ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬರೋಬ್ಬರಿ ನೂರ ಹದಿನೈದು ದಿನದಿಂದ ಬಿಗ್ ಮನರಂಜನೆ ಕೊಟ್ಟಿದ್ದಂಥ Bigg boss ಸೀಸನ್ ಹನ್ನೊಂದಕ್ಕೆ ತೆರೆ ಬೀಳೋ ಕಾಲ ಬಂದಾಯಿತು. ಎಷ್ಟು ದಿನ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋ ಚರ್ಚೆ ನಡೆಸಿದ್ದಕ್ಕೆಲ್ಲ ತೆರೆ ಎಳೆಯೋ ಕಾಲ ಬಂದಾಗಿದೆ. ಈಗಾಗಲೇ ಗೆಲ್ಲೋದ್ಯಾರು, ಮನೆಯಿಂದ ಹೊರ ಹೋಗೋದ್ಯಾರು ಅನ್ನೋದು ಡಿಸೈಡ್ ಆಗಿ ಹೋಗಿದೆ. ಇನ್ನೇನಿದ್ರು ವಿನ್ನರ್ ಇವರೇ ಅನ್ನೋದನ್ನ ಘೋಷಣೆ ಮಾಡಬೇಕು ಅಷ್ಟೇ. ಜನರ ವೋಟಿಂಗ್ ಅನ್ನ ಅದೆಷ್ಟರ ಮಟ್ಟಿಗೆ ಪರಿಗಣಿಸ್ತಾರೋ ದೇವರೇ ಬಲ್ಲ. ಆದ್ರೆ ಜನ ಅನ್ಕೊಂಡವರು ಗೆದ್ದಿದ್ದು ಒಮ್ಮೆಯೂ ಇಲ್ಲ. ಈ ಬಾರಿಯೂ ಅದು ಸತ್ಯ ಆಗೋಯ್ತು. ಇದು ಕಿಚ್ಚ ಸುದೀಪ್ ಅವರ ಕೊನೆ ಸೀಸನ್. ಇನ್ಮೇಲೆ ಮತ್ತೆಂದು ಸುದೀಪ್ ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ. ಹೀಗಾಗಿ ಈ ಬಾರಿಯಾದ್ರೂ ಜನ ಅನ್ಕೊಂಡವರು ಗೆಲ್ತಾರಾ ಅಂತ ತುಂಬಾ ಜನ ಆಸೆ ಪಟ್ಟಿದ್ರು. ಆದ್ರೆ ಈ ಸೀಸನ್ನಲ್ಲೂ ಆಗಿದ್ದೇ ಬೇರೆ. ಜನ ಅನ್ಕೊಂಡಿದ್ದೇ ಒಂದು, Bigg boss ವಿನ್ನರ್ ಪಟ್ಟ ಸಿಕ್ಕಿದ್ದೇ ಇನ್ನೊಂದು. ದುರಂತ ಅಂದ್ರೆ ಒಂದೇ ಬಾರಿಗೆ ನಾಲ್ವರು ಸ್ಪರ್ಧಿಗಳನ್ನ ಹೊರಹಾಕಿದ್ದಾರೆ. ನಾವೇ ಟ್ರೋಫಿ ಗೆಲ್ಲೋದು, ನಾವೇ ಕಪ್ಪೆತ್ತೋದು ಅನ್ಕೊಂಡವರನ್ನೆಲ್ಲ ಒಂದೇ ಬಾರಿಗೆ ಮನೆಗೆ ಕಳಿಸಿದ್ದಾರೆ. ನಿಮ್ಮಾಟ ಇಲ್ಲಿಗೆ ಮುಗೀತು, ನೀವು ಟ್ರೋಫಿ ಗೆಲ್ಲೋ ಕ್ಯಾಂಡಿಡೇಟ್ ಅಲ್ಲ ಅಂತ ಏಕಾಏಕಿ ಶಾಕ್ ಕೊಟ್ಟಿದ್ದಾರೆ. Bigg boss ಗ್ರ್ಯಾಂಡ್ ಫಿನಾಲೆಯ ಅಸಲಿ ಕತೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ನಲ್ಲಿ ಉಳ್ಕೊಂಡಿರೋದು top six contestant Mokshitha, Manju, Rajat, Bhavya, Hanumantha ಮತ್ತು ತ್ರಿವಿಕ್ರಮ್. ಹೆಸರಿಗಷ್ಟೇ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್. ಏಕಾಏಕಿ ಟಾಪ್ ಫೋರ್ ಕಂಟೆಸ್ಟೆಂಟ್ಗಳನ್ನ ಮನೆಗೆ ದಬ್ಬಾಕಿದೆ. ಅಂದ್ರೆ ನೀವು ಟ್ರೋಫಿ ಗೆಲ್ಲೋ ಸ್ಪರ್ಧಿಗಳಲ್ಲ ಅಂತ ಗ್ರ್ಯಾಂಡ್ ಫಿನಾಲೆ ಹಿಂದಿನ ದಿನವೇ ಎಲಿಮಿನೇಷನ್ ಮಾಡಿದ್ದಾರೆ. ನಾವೇನೀಗ ಆರು ಮಂದಿ ಹೆಸರನ್ನ ಒಂದಾದ ಮೇಲೆ ಒಂದರಂತೆ ಹೇಳಿದ್ವೋ ಅದೇ ರೀತಿ ಎಲ್ಲ ಸ್ಪರ್ಧಿಗಳು ಮನೆಗೆ ಹೋಗಿದ್ದಾರೆ. ಮೊದಲು Bigg boss ಮನೆಯಿಂದ ಹೊರ ಹೋಗಿದ್ದೆ ಮೋಕ್ಷಿತಾ. ಮೋಕ್ಷಿತಾಗೆ ಕಳೆದ ಎರಡು ವಾರ ಬರೋವರೆಗೂ Bigg boss ಅಂದ್ರೆ ಇದೊಂದು ಶೋ, ಏನೋ ಬಂದಿದ್ದೀನಿ, ಒಂದಿಷ್ಟು ದಿನ ಇರಬೇಕು ಅನ್ನೋ ರೀತಿ ಇದ್ರು. ಗೆಲ್ಲಬೇಕು ಅನ್ನೋ ಉತ್ಸಾಹವನ್ನ ನಾವು ಯಾವತ್ತೂ ನೋಡಿರ್ಲಿಲ್ಲ. ಆದ್ರೆ ಟಾಪ್ ಸಿಕ್ಸ್ಗೆ ಬಂದಿದ್ದೇ ಬಂದಿದ್ದು. ನಾನೇ ಗೆಲ್ಲೋದು ಅನ್ನೋ ಆತ್ಮವಿಶ್ವಾಸ ನೂರ್ ಪಟ್ಟಾಗಿತ್ತು. ಆದ್ರೆ ಕೊನೆ ವಾರದಲ್ಲಿ ನಾನೇ ಗೆಲ್ಲೋದು ಅಂದ್ಕೊಂಡ್ರೆ ಆಗುತ್ತಾ? ಮೊದಲಿನಿಂದಲೂ ಈ ಆಟ ಆಡಿದ್ರೆ ಇವತ್ತು ಮೋಕ್ಷಿತಾ ಇರ್ತಾ ಇದ್ದ ಸ್ಥಾನವೇ ಬೇರೆ. ಹೀಗಾಗಿ ಟಾಪ್ ಸಿಕ್ಸ್ನಲ್ಲಿ ಮೊದಲ ಸ್ಪರ್ಧಿಯಾಗಿ ಹೊರ ಹೋಗಿದ್ದೇ ಮೋಕ್ಷಿತಾ. ಆತ್ಮೀಯರೇ, ಇನ್ನು ಮೋಕ್ಷಿತಾ ನಂತರದಲ್ಲಿ ಹೊರ ಹೋದ ಸ್ಪರ್ಧಿ ಉಗ್ರಂ ಮಂಜು. ಇದೇನು ಕೋ ಇನ್ಸಿಡೆಂಟೋ ಅಥವಾ ಗೆಳೆಯ ಗೆಳತಿಯರೆಲ್ಲ ಒಟ್ಟಿಗೆ ಹೋಗಬೇಕು ಅಂತಿತ್ತೋ ಗೊತ್ತಿಲ್ಲ. ಕಳೆದ ವಾರ ಗೌತಮಿ ಹೋದ್ರು, ಈ ವಾರ ಮೊದಲ ಸ್ಪರ್ಧಿಯಾಗಿ ಮೋಕ್ಷಿತಾ ಹೋದ್ರು. ಆಮೇಲೆ ಮಂಜು ಹೊರ ಹೋಗಿದ್ದಾರೆ. ಮಂಜು ನಿಜಕ್ಕೂ ಮಲ್ಟಿ ಟ್ಯಾಲೆಂಟ್ ಕಲಾವಿದ. ಅವರ ಎನರ್ಜಿ ಬಗ್ಗೆ ಅದೆಷ್ಟೋ ಜನ ಕೊಂಡಾಡಿದ್ದಿದೆ. ಟಾಸ್ಕ್ ಅಂತ ಬಂದ್ರೆ ರಣರಾಕ್ಷಸ ಆಗ್ತಾರೆ, ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಮಹಾನ್ ಕಿಲಾಡಿ ಆಗ್ತಾರೆ, ಪ್ರತಿಯೊಂದರಲ್ಲೂ ಗ್ರೇ ಏರಿಯಾ ಹುಡುಕ್ತಾರೆ. ನಿಜಕ್ಕೂ Ugramm Manju the best candidate ಅಂತ ಎಷ್ಟೋ ಮಂದಿ ಕೊಂಡಾಡಿದ್ರು ಅಂತ ಲಾಯರ್ ಜಗದೀಶ್ ಅವರಿಗೆ ಕ್ವಾಟ್ಲೆ ಕೊಟ್ಟು ಗೆದ್ದಂತ ಕಿಲಾಡಿ ಉಗ್ರಂ ಮಂಜು.
ಆದ್ರೆ ಏನ್ ಮಾಡೋದು, ಗೆಳತಿ ಅನ್ನೋ ಬಾಂಧವ್ಯದಲ್ಲಿ ಕಳೆದು ಹೋದವರು ಮತ್ತೆ ಪತ್ತೆ ಆಗ್ಲೇ ಇಲ್ಲ. ಕೊನೆ ವಾರದಲ್ಲಿ ಅದು ಕೂಡ ಗೆಳತಿ Bigg boss ಮನೆಯಿಂದ ಹೊರ ಹೋದ ಮೇಲೆ ಅಬ್ಬರಿಸೋದಕ್ಕೆ ಹೋದ್ರೆ ಎಲ್ಲಾಗುತ್ತೆ? Bigg boss ಜರ್ನಿ ಮುಗ್ದಾಗಿತ್ತು. ಹೀಗಾಗಿ ಅನಿವಾರ್ಯವಾಗಿ ಉಗ್ರಂ ಮಂಜು ತಮ್ಮ ಆಟವನ್ನ ತಮ್ಮ ಕೈಯಾರೆ ಹಾಳು ಮಾಡ್ಕೊಂಡ್ರು. ಟಾಪ್ ಒನ್ ಪ್ಲೇಸ್ನಲ್ಲಿ ಇಲ್ಲದಿದ್ರು ಟಾಪ್ ಟೂನಲ್ಲಾದ್ರೂ ಪಕ್ಕಾ ಇದ್ದೇ ಇರ್ತಾ ಇದ್ರು. ಆತ್ಮೀಯರೇ, ಇನ್ನು ಮೂರನೇ ಸ್ಥಾನದಲ್ಲಿ ಹೊರ ಹೋದವರು ರಜತ್. ರಜತ್ ಆಟದ ಬಗ್ಗೆ ಎರಡು ಮಾತಿಲ್ಲ ಬಿಡಿ. ಇವರ ಆಟದ ಲೆವೆಲ್ಗೆ ಇಳಿಯೋದಕ್ಕೆ ಯಾರಿಂದಲೂ ಸಾಧ್ಯವೂ ಇಲ್ಲ. ಯಾಕಂದ್ರೆ ಅದೇನ್ ಎನರ್ಜಿ, ಅದೇನ್ ಕನ್ಸಿಸ್ಟೆನ್ಸಿ. ಅಬ್ಬಬ್ಬ, ನಿಜಕ್ಕೂ ರಜತ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ನಮ್ಮ ಪ್ರಕಾರ ಹೇಳಬೇಕು ಅಂದ್ರೆ ರಜತ್ ಅವರೇ ಟ್ರೋಫಿ ಗೆಲ್ಲಬೇಕಿತ್ತು. ಆದ್ರೆ ಏನ್ ಮಾಡೋದು, ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋದು Bigg boss ಮನೆಯಲ್ಲಿ ಒಂಥರ ಶೋಕೇಸ್ ಪೀಸ್ ಇದ್ದಂತೆ. ನೋಡೋದಿಕ್ಕಷ್ಟೇ ಚಂದ, ಯಾವುದಕ್ಕೂ ಬರಲ್ಲ. ಅದೇ ರೀತಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನ ನಡ್ಸ್ಕೊಂಡಿದ್ದಾರೆ. ಕನ್ನಡದಲ್ಲಿ ಒಟ್ಟು ಹನ್ನೊಂದು ಸೀಸನ್ ಮುಗಿಯೋದಕ್ಕೆ ಬಂದ್ವು. ಒಂದೇ ಒಂದು ಸಾರಿಯೂ ವೈಲ್ಡ್ ಕಾರ್ಡ್ ಸ್ಪರ್ಧಿ ಟ್ರೋಫಿ ಗೆದ್ದಿಲ್ಲ. ಟ್ರೋಫಿ ಗೆಲ್ಲೋದಿರ್ಲಿ, ರನ್ನರ್ ಅಪ್ ಕೂಡ ಆಗಿಲ್ಲ. ಹೀಗಾಗಿ ಈ ಬಾರಿಯೂ ಅದು ರಿಪೀಟ್ ಆಗೋದು ಖಾಯಂ ಬಿಡಿ. ತುಂಬಾ ಜನ ರಜತ್ ಗೆಲ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಜನ ಅಂದ್ಕೊಂಡಿದ್ದು ಬಿಗ್ ಬಾಸ್ನಲ್ಲಿ ಯಾವತ್ತೂ ನಡೆಯಲ್ಲ. ಈಗ ರಜತ್ ವಿಷಯದಲ್ಲೂ ಇದೇ ಆಗಿದ್ದು. ಮೂರನೇ ಸ್ಪರ್ಧಿಯಾಗಿ ರಜತ್ ಮನೆಯಿಂದ ಹೊರ ಹೋಗಿದ್ದಾರೆ. ಅಲ್ಲಿಗೆ ಉಳ್ಕೊಂಡವರು ಭವ್ಯ, ಹನುಮಂತ ಮತ್ತು ತ್ರಿವಿಕ್ರಮ್. ಈ ಮೂವರು ಸ್ಪರ್ಧಿಗಳೇ ಟಾಪ್ ತ್ರೀ ಫೈನಲಿಸ್ಟ್ಗಳು. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಭವ್ಯ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಭವ್ಯ ಅತ್ಯದ್ಭುತ ಆಟಗಾರ್ತಿ. ಮಾತನಾಡೋದ್ರಲ್ಲಿ ಸೋತಿರಬಹುದು, ಜನರ ಜೊತೆ ಹೇಗ್ ಬಿಹೇವ್ ಮಾಡಬೇಕು ಅನ್ನೋದ್ರಲ್ಲಿ ಸೋತಿರಬಹುದು. ಆದ್ರೆ Bigg boss ಮನೆಯ ಟಾಸ್ಕ್ನಲ್ಲಿ Bigg boss ಕೊಡೋ ಸವಾಲುಗಳಲ್ಲಿ ಗೆದ್ದಿದ್ದಾರೆ. ಇಡೀ ಮನೆಯವರ ಕೈಯಲ್ಲೇ ಸೈ ಅನ್ಸ್ಕೊಂಡಿದ್ದಾರೆ. ಹೀಗಾಗಿ ಭವ್ಯ ಅತ್ಯದ್ಭುತ ಆಟಗಾರ್ತಿ ಅನ್ನೋದ್ರಲ್ಲಿ ತಪ್ಪಿಲ್ಲ. ಹೀಗಾಗಿ ಮೂರನೇ ಸ್ಥಾನದಲ್ಲಿ ಭವ್ಯಾರನ್ನ ಕೂರಿಸಿದ್ದಾರೆ. ಇನ್ನು ರನ್ನರ್ ಅಪ್ ಯಾರು ಅಂದ್ರೆ ಅದು ಬೇರೆ ಯಾರೂ ಅಲ್ಲ, ಹಾವೇರಿಯ ಹನುಮಂತ ಲಮಾಣಿ. ಬಹಳಷ್ಟು ಜನ ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನೀವು ಹೇಳೋದೆಲ್ಲ ಸುಳ್ಳೆ, ಹನುಮಂತ ಸೋಲೋದಕ್ಕೆ ಸಾಧ್ಯವೇ ಇಲ್ಲ, ಹನುಮಂತನೇ ಟ್ರೋಫಿ ಗೆಲ್ಲೋದು ಅಂತ ವಾದ ಮಾಡಬಹುದು. ಆದ್ರೆ ನಾವು ಜಾಸ್ತಿ ಕ್ಲಾರಿಫಿಕೇಶನ್ ಕೊಡೋದಿಕ್ಕೆ ಹೋಗಲ್ಲ. ಯಾಕಂದ್ರೆ ಫಿನಾಲೆ ಏನು ಬಹಳ ದೂರ ಇಲ್ಲ. ಬೆಳಗಾದ್ರೆ ಸಾಕು, ಯಾರು ರನ್ನರ್ ಯಾರು ವಿನ್ನರ್ ಅನ್ನೋದು ಗೊತ್ತಾಗ ಹೋಗುತ್ತೆ. ಹೀಗಾಗಿ ನಿಮಗೆ ಕೊನೆಗೆಲ್ಲ ಗೊತ್ತಾಗುತ್ತೆ. ಈ ಬಾರಿ ಹನುಮಂತನೇ Bigg boss ಗೆಲ್ಲೋದು ಅಂತ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ. ಹನುಮಂತನ ಮುಂದೆ ಯಾರೂ ಇಲ್ಲ, ಹನುಮಂತ ಗೆಲ್ಲಬೇಕು ಅಂತ ಆಸೆ ಪಡ್ತಿದ್ದಾರೆ. ಆದ್ರೆ ಏನ್ ಮಾಡೋದು, ಫಿನಾಲೆ ಗೆದ್ದಿದ್ದು ತ್ರಿವಿಕ್ರಮ್. ತ್ರಿವಿಕ್ರಮ್ ಅವರೇ Bigg boss ಸೀಸನ್ ಹನ್ನೊಂದರ ಟೈಟಲ್ ಮುಡಿಗೇರಿಸಿಕೊಂಡಿದ್ದು. ಹನುಮಂತ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದ್ದಾರೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕಿತ್ತು, ಯಾರು ರನ್ನರ್ ಅಪ್ ಆಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.